ವಾರ ಉದ್ಯೋಗ ಬರೋರು ಇಲ್ಲಿ ವ್ಯಾಪಾರಿಗಾರಾತು ಉದ್ಯೋಗ ಎಲ್ಲ ರೈತರು ಎಲ್ಲ ರೈತರೆಲ್ಲ ಒಂದೇ ಇಲ್ಲಿ.
ವ್ಯಾಪಾರಿಗಾರ. ಹಾ ಹಾ
ಈಗ ನಾವು ಕಾಲ್ ಮುರಿದದ್ದು, ಕೈ ಮುರಿದದ್ದು, ಕೋಡ್ ಮುರ್ಕೊಂಡು ಕ್ಯಾನ್ಸರ್ ಜೊತೆ ನಾವು ಇಟ್ಕೊಂಡು ಕುಂಡ್ರಕ್ ಆಗುದಿಲ್ಲ. ಏನಪ್ಪಾ ಬಜರಂಗ ದಳದವ್ರು ಆತು, ಪೊಲೀಸ್ ಸ್ಟೇಷನ್ ದವ್ರು ಬಂದು ಯಾರು ಒಯ್ಯುದಿಲ್ಲ. ಒಂದು ಹೋತ್ರ ನೀವು ಒಯ್ಬೇಕ, ಇಲ್ಲ ನಮ್ಮ ಮನ್ಯಾಗ ಮನ್ಯಾಗ ಅನ್ಕ ಐತ್ ಹಾಕಕ್ ಆಗುದಿಲ್ಲ ಅದನ್ನ. ಯಾಕೆ ದೊಡ್ಡ ದನ ಹಾಕೈತೆ, ಅದನ್ನ ಕಾಳಜಿ ಮಾಡಕ್ ಆಗೋದಿಲ್ಲ ನಮಗ.
ಏ ದೌಟ್ ಸಾತ್ನ ಸಾಯ್ತೈತೆ, ಅದು ಸಡಕ್ನ ಸಾಯ್ತೈತೆ ಅದು.
ನಾವೇನಿದ್ರು ಪ್ಯಾಟಿಗೆ ತರಬೇಕ.
ಮತ್ತ
ಈಗ ಬಜರಂಗ ದಳದವ್ರ ಬಜರಂಗ ದಳದವ್ರ ಸ್ವಲ್ಪ ಮುಂದೆ ಕರ್ಸಿಲ್ಲ ಅವ್ರನ್ನು ನಾವು ಮಾತಾಡ್ತೇವ.
ಅವ್ರು ಓದ್ ಜೋಪಾನ ಮಾಡ್ಲಿ ಅವಂಗಾರ, ಅವನ ಜೋಪಾನ ಮಾಡ್ಲಿ ಅವ್ರ.
ಬೇಕಾ ಅವ್ರ ಮನೆ ಮುಂದೆ ಓದ್ ಇಟ್ಕೊಳ್ಳಿ ಅವ್ರನ್ನ, ನಾವು ಕೊಡಕ್ ತಯಾರಿದ್ರ ಅವ್ರಿಗೆ ಜಪಾನ್ ಮಾಡ್ಕೊಳ್ಳಿ ಆದ್ರ ಅವ್ರ ಮನೆ ಮುಂದ ಫ್ರೀ ಒಯ್ಲಿ ಆದ್ರ ನಾವು ರೊಕ್ಕ ರೊಕ್ಕ ಕೇಳೋದಿಲ್ಲ ಅವ್ರ ಜೊತೆಗೆ ನಾವು.
ಅವ್ರ ಹಂಗ ಒಯ್ಲಿ, ಅವ್ರ ಫ್ರೀ ಒಯ್ಲಿ, ಹತ್ತು ರೂಪಾಯಿ ಕೊಡೋದು ಬೇಡ, ಅವ್ರ ಜೋಪಾನ ಮಾಡ್ಲಿ.
ಅವ್ರು ಜಪಾನ್ ಮಾಡ್ಕೊಳ್ಳಿ. ಈಗ ಅವ್ರಿಗೆ ಪೊಲೀಸರಿಗೆ ಲಿಂಕ್ ಇದ್ದಾಗ ಪೊಲೀಸರು ಬಂದು ಹಿಡಿಯೋರ, ಅವ್ರಿಗೆ ಪೊಲೀಸರಿಗೆ ಲಿಂಕ್ ಇಲ್ದ ಹೆಂಗ್ ಹಿಡಿತಾರ ಅವ್ರ ಪೊಲೀಸರ?
ಮತ್ತ ಹೌದು, ಕಮಿಷನ್ ಮೇಲೆ
ಆ ಕಮಿಷನ್ ಮತ್ತೆ ಇಲ್ಲಿಂದ ಗೋಶಾಲೆಗೆ ತಗೊಂಡ್ ಹೋದ ದನ ಗೋಶಾಲೆದಾಗ ಇರ್ಬೇಕಲ್ಲ ಇಲ್ಲಿ, ಅವೆಲ್ಲಪ್ಪ ದನಗಳು ಮತ್ತೆ ಅಲ್ಲಿ.
ಅಲ್ಲಿ ಅಲ್ಲೆಲ್ದಾವ ದನ
ಅಂದ್ರೆ ನಾವು ಆಗ್ಲಿ ನಾವು ರಾತ್ರಿ ತುಡುಗಾದ್ರ ಅವ್ರು ಹಾಡಾಗ್ಲಿ ತುಡುಗ್ರ ಅವ್ರ ಹೆಂಗ್ರಿ ಇದಾರ ಸೋಕರ ಮತ್ತೆ ಆ ಇಲ್ಲಿಂದ ಗೋಶಾಲೆದಾಗ ಓದ್ಬಿಟ್ಟಿದ ಗೋಶಾಲೆದಾಗ ಇರ್ಬೇಕಲ್ಲ ಇಲ್ಲಿ.
ಹಗಲಿ ಹಗಲಿ ತುಡುಗ್ರ ಅವ್ರ, ಹಗಲಿ ತುಡುಗ್ರ ಅವ್ರ,
ನಾವು ತಿಂಗಳು ಬಿಟ್ಟು ಎರಡು ತಿಂಗಳ ಬಿಟ್ಟು ಹೋಗೋಲ್ಯಾಕ ನಮ್ ದನ ಅಲ್ಲಿ ಯಾವತ್ ನೋಡಕ್ ಹೋದ್ ಕೂಡ್ಲೆ ಒಂದ್ ವಾರದಾಗ ದನಗಳು ಇರುದ್ರ ಅಲ್ಲಿ ಪಾರ್ಸಲ್ ಮಾಡಿ ಕಳ್ಸಿರ್ತಾರ. ಅವೆಲ್ಲಿ ಹೋಗಿರ್ತಾವ ಆದ್ಬೇಕಲ್ಲ ಮತ್ತೆ.
ಅವ್ರ ಹಗಲಿ ತುಡುಗ್ರ.
ಅಂದ್ರೆ ನಾವು ರಾತ್ರಿ ತುಡುಗ್ ಮಾಡೋರು, ಹಾಡಾಗ್ಲಿ ತುಡುಗ್ ಮಾಡೋರ
ಆಯ್ತ್ರಿ, ಈಗ ಒಬ್ಬ ಮನುಷ್ಯಾಗ ಉರ್ಲು ಬರ್ತೈತ್ರಿ ರೈತಗ. ಆ ರೈತಿಗೆ ಉರ್ಲು ಬಂದ ಟೈಮ್ದಾಗ ಮಡ್ಡ ಬಿದ್ದೈತ್ರಿ, ರೈತ ಯಾವ ತಗೋದಿಲ್ಲ.
ತಗೋದಿಲ್ಲ,
ರೈ ತಗೋಬೇಕು ವ್ಯಾಪಾರಿಗಳ.
ವ್ಯಾಪಾರಿಗಳು ತಗೋಬೇಕು.
ಹಾ, ಆದ್ರ ಅವ್ರು ಇದನ್ನ ಮಾಡಿದಂಗ ಈಗ ಇವ್ರಿಗೆ ತಗೋ ಅಂದ್ರ ನಾ ಏನ್ ಬಡ್ಡನ ಏನ್ ಮಾಡ್ಲಪ್ಪ ಅಂತ ಇವ್ರ ಅವ್ರ.
ಏನ್ ಮಾಡಪ್ಪ ತಗೊಂಡವನು?
ನಾವೇನ್ ಮಾಡ್ನಂತ ಈಗ ಹಂಗಲ್ರಿ, ನಮ್ಮದ ಒಂದ್ ಎತ್ ನಮ್ಮದ ಏನು ನಾಡಾಗ ನಿಂತೈತೆ ಅಂದ ಕೂಡ್ಲೆ ನಾವು ಕರೆದು ಕೊಡ್ಬೇಕಾಕೈತೆ,
ಹೌದು ಯಪ್ಪ, ನಮಗ ರೈತರಿಗೆ ವ್ಯಾಪಾರಿಗಳು ಬೇಕಾ, ವ್ಯಾಪಾರಿಗಳು ಬೇಕಾ, ಬ್ಯಾಡ ಅನ್ನಕ್ ಬರಂಗಿಲ್ಲ.
ಬ್ಯಾಡ ಅನ್ನಕ್ ಬರುದಿಲ್ಲ.
ಈಗ ಈಗಿಂದ ಅಲ್ರಿ, ಬಡ್ಡಿಂದ ಬಂದೈತದ ಬಂದೈತದ.
ಅಜ್ಜ ಆರ್ ತಲಿಂದ ಬಂದತ್ರಿ.
ಬಂದೈತ್ರಲ್ಲ
ಮತ್ ಈಗಿನವ್ರು ಬಂದ್ ಬಂದ್ ಮಾಡ್ತಾರ, ಬಂದ್ ಆಗುದಿಲ್ಲ ಅದು.
ಅಲ್ಲ ಅಲ್ಲ, ಆಗಕ್ ಸಾಧ್ಯ ಇಲ್ಲ.
ಇಲ್ಲಿ ಬಂದ್ ಮಾಡಿದ್ರೆ ಮಾಡ್ಲಿ, ಬೇಡ ಅನ್ನೋದಿಲ್ಲ. ಇವ್ ಕಾಲ್ ಮುರಿದು ಕೈ ಮುರಿದು ಹೋಗಿ ಅವ್ರ ಮನೆ ಮುಂದೆ ಇಟ್ಕೊಂಡ್ ಕುಂಡ್ರಲಿ, ನಾವು ಹಂಗ ಕೊಡಕ್ ತಯಾರಿ ಆದ್ರ ಬೇಡ ಅನ್ನೋದಿಲ್ಲ ಅವ್ರಿಗೆ.
ಹಾ,
ಒಯ್ಲ ಅವ್ರು ಬಂದಾದ್ರ ನಾವಾದ್ರ ಗಾಡಿ ಹಾಕೊಂಡ್ ಹೋಗಿ ಇಟ್ಟು ಇಟ್ಟು ಬರ್ತಾವ.
ಹೌದು
ಮಣ್ರಿ ಮಣ್ಣು ನಾನು ಒಂದ್ ಲಕ್ಷ ಅರವತ್ತು ಸಾವಿರ ಗೆತ್ತ ಕೊಟ್ಟೇನೆ, ನಿನ್ನ ಕಾಲ್ ಮುರ್ಕೊಂಡೈತೆ ಅದ್ರ ಇನ್ನೊಂದು ಏನ್ ಮಾಡ್ಬೇಕು ಪಾಪಿಗೆ?
ಹೌದೌದು.
ಅವ್ರ ಪೂರ ಕಾಲ್ ಜೋತಾಡತೈತೆ ಅಂತವೆಲ್ಲ ಸಂಬಳ ಸರ್ ಅವ್ರ ಮಣಿ ಮುಂದ
ಇಲ್ಲ ಇಲ್ಲ, ಇದನ್ನ ಇಟ್ಟು ಕಡ್ಡಾವಾಗಿ ಇಟ್ಟು ಕಟ್ ಮಾಡ್ತಾರಲ್ಲ, ಕಟ್ ಮಾಡ್ರಿ ರೈತರಿಗೂ ಪೆಟ್ಟ ಇದ.
ಎಲ್ಲರಿಗೂ ಪೆಟ್ಟರಿ.
ಹಾ, ಹೌದು ಹಾ, ಹೌದು ಹೌದು.
ಅವ್ರದೇನ್ ಬೇಡ, ಅವ್ರ ಉದ್ಯೋಗ ಐತೆ. ಇಲ್ಪ ಈ ಉದ್ಯೋಗ ಬೇರೆ ಉದ್ಯೋಗ ಮಾಡ್ಕೊಂಡ್ ಹೋಗ್ಕೋತಾರ ಅವ್ರ. ಇದನ್ನ ಮಾಡ್ಬೇಕನ್ನೋದು ಏನಿಲ್ಲ ಅವ್ರಿಗೆ. ಇಲ್ಲಿ ದನ ತಗೊಂಡು ಇಲ್ಲಿ ದನ ತಗೊಂಡು ಹೋಗುದು ಮತ್ತೊಬ್ರಿಗೆ ಮಾಡ್ಕೊಳ್ಳೋದು ಅಂದ್ರೆ ಏನು ಹಾಡ ಹಾಡಾಗ್ಲಿ ತುಡುಗ್ರು ಅದು ಮತ್ತೇನಾದ್ರ ಅವ್ರ ಅವ್ರು ಹಾಡಾಗ್ಲಿ ತುಡುಗ್ರಾದ್ರಲ್ಲ ಮತ್ತೆ. ಆ ನಿಮ್ಗ ಹಂಗಲ್ಲ, ನೀವು ತಡಿ ಹಂಗಲ್ಲ ಸಾಹೇಬ್. ಇನ್ನೊಂದು ಕೆಟ್ಟದಾಗ ನಾ ಏನ್ ಹೇಳ್ತನು, ಅವಶ್ಯವಾಗಿ ನಿಮಗೆ ನಿಮಗೆ ಎಂತ ಬೇಕ ಅವ್ ನಟ ತಗೋದ್ ಬರ್ರಿ. ರೈತ ಹಿಡಿಯುವಂತ ದನ ತೊಳಗ್ ಹೋಗ್ಬೇಕು, ದಯವಿಟ್ಟು ಹೇಳ್ತಾರೆ ಮತ್ತೆ ನಿಮಗ.
ಏ, ಅದು ಬರೋಬರ್.
ಗೋಮಿ ಇದ್ದದ್ದು ಏನಿರ್ತದೆ ಅವ್ನು ತಗೋರಿ, ನೀವು ಬೇಡ ಅನ್ನೋದಿಲ್ಲ. ರೈತರು ಹಿಡಿಯುವಂತ ದನ ಹಿಡಿಯಕ್ ಹೋಗ್ಬೇಡ್ರಿ. ಯಾಕಂದ್ರೆ ರೈತರ ಬಾಳೆ ಇನ್ನೂ ನಾಲ್ಕು ದಿವಸ ಬಾಳೆ ಮಾಡ್ತಿರ್ತಾವ. ಈಗ ನೋಡಿ ರೈತರ ದನ ನೋಡಿ, ಅವ್ನ ಕೆಪಾಸಿಟಿ ಆಟ ತೊಗೊಳವ. ಈಗ ನೀವು ಬಂದ ನಾವು ಐದ್ ಸಾವಿರ ತೊಗೊಳೋ, ನೀವು ಹತ್ತು ಸಾವಿರ ತಗೊಳ್ತಾನ ರೈತ ಚಂಚಲಕೈತೆ. ಅವನದು ತಪ್ಪ ರೈತಂದ. ಅವ ಐದ್ ಸಾವಿರ ತೊಗೊಳಕ್ ತಯಾರಿದ್ರೆ ನೀವು ಹತ್ತು ಸಾವಿರ ಅಂದ್ಕೊಂಡು ನಿನ್ಗ ಕೊಡವ ರೈತ ಮತ್ತೊಬ್ಬ. ಅದನ್ನ ಮಾಡಕ್ ಹೋಗ್ಬೇಡ್ರಿ. ರೈತಂದ ರೈತಿಗೆ ಬಿಟ್ಟು ಬಿಡ್ತು ಬೇರೆ. ಆ ಗೋಮಿದು ತಗೋರಿ, ನಾವು ಬೇಡ ಅನ್ನೋದಿಲ್ಲ ಅದಕ್ಕೆ. ಕಾಲ್ ಮುರಿದುದು, ಕೈ ಮುರಿದುದು, ಕ್ಯಾನ್ಸರ್ ಆದದ್ದು, ಅವೇನೋ ಹಿಂಗ್ ಚಪ್ಕಿದ್ದು ಅಂತ ಇರ್ತದ ತಗೋರಿ, ನಾವು ಬೇಡ ಅನ್ನೋದಿಲ್ಲ ನಿಮಗೆ.
ಅಲ್ಲ, ಸುಳ್ಯಾಪಳ ಸುಮಾರು ಇದ್ದಿದ್ದು ಅದು ಯಾವ ರೈತ.
ಹಾ, ಅಂತ ನೋಡಿದ ದನ ತಗೋರಿ. ಮತ್ ನೋಡಿದ್ದು ರೈತ ಹಿಡಿಯುವಂತ ದನ ನೀವು ತಗೋದ ಅದು ನಿಮ್ದು ತಪ್ಪ, ನಿಮ್ಗೆ ನಾವು ಸರಿ ಅನ್ನೋದಿಲ್ಲ. ಮತ್ತ ಹಂಗ್ ಮಾಡಕ್ ಹೋಗ್ಬೇಡ್ರಿ. ಮತ್ ನೀವು ರೈತರ ದನ ರೈತರಿಗೆ ಬಿಡ್ರಿ, ನಿಮ್ಗೆ ಬೇಕಾದನ್ನ ನೀವು ತಗೋರಿ. ಬ್ಯಾಡ ಅನ್ನೋದಿಲ್ಲ. ಏ ಪು- ಮುಂದ್ ಬರಕ ಹಡ್ಸ್ಕಣ ಹೇಳ್ಬಲ್ಲ ನೀನು.
ಏ, ನಾವು ಹೇಳಿದ್ವಿ.
ಮಾತಾಡುವ ಮಾತಾಡ್ಬಾ ಮುಂದ.
ಬರೋಬ್ಬರಿ ಹೇಳಿದ್ರಿ, ನಮ್ದು ಅವ್ರು ಹೇಳಿರ್ಲ, ನಮ್ದು ಅವ್ರದ್ದು ಬರೋಬ್ಬರಿ.
ಈಗ ಏನೈತಿ, ನಾಲ್ಕು ವರ್ಷ ಐದು ವರ್ಷ ಇನ್ನ ದುಡು ಅಂತ ನೀವು ರೊಕ್ಕ ಹಾಕಿ ಭಯಂಕರ
ಅದನ್ನೇ ಹೇಳ್ತೇನೆ ನಾನು ಅವ್ರಿಗೆ, ಅದನ್ನೇ ಹೇಳ್ತೇನೆ, ಅಂತ ತಗೊಳಕ್ ಹೋಗ್ಬೇಡ್ರಿ.
ತೆಪ್ಪಕ್ಕವ.
ಈಗ ಆರು ಬಂದಿಲ್ಲ ಸರ್, ಅದನ್ನ ತಗೋದಿಲ್ಲ ನಾವು. ನೀವು ಹೇಳಕತ್ತಿಲ್ಲ, ಆರು ಬಂದಿಲ್ಲ. ಈಗ ಬಡ್ ಎಮ್ಮಿ ಕ್ವಾನ ಪಾನ ಬೆಲ್ಲ ಬಂದ್ ಮಾಡತ್ತಾರ. ಬಂದ್ ಮಾಡ್ನು ಚಾಲು ಮಾಡ್ನು ಇದನ್ನ ಹೇಳ್ರಿ.
ಏ, ಬಾಟಿ ತಗೋರ್ಲಿ, ಅದನ್ನ ನೋಡ್ತಾ.
ತಗೋದಿಲ್ಲ.
ರೈತರಿಗೆ ನುಕ್ಸಾನ ಆಗೋದು.